ಎಲ್ಲ ಕಬ್ಬಿನ ಬೆಳೆಗಾರರ ನಮಸ್ಕಾರಗಳು. ನಾವಿವತ್ತು ಮುಧೋಳ್ ತಾಲೂಕು ಮಿರ್ಜಿ ಗ್ರಾಮದಲ್ಲಿದ್ದೀವಿ, ಮಲ್ಲಪ್ಪ ಸರ್ ಅವ್ರ ತೋಟದಲ್ಲಿ. ಮಲ್ಲಪ್ಪ ಸರ್ ನಮಸ್ತೆ.
ಹಾಂ, ನಮಸ್ತೆ.
ಹೇಗಿದೆ ಕಬ್ಬಿನ ತೋಟ?
ಚೆನ್ನಾಗಿದೆ ಸರ್.
ಎಷ್ಟು ತಿಂಗಳದ ಗಿಡ ಇದು?
ಇದು ಎಂಟು ತಿಂಗಳು ಸರ್.
ಎಂಟು ತಿಂಗಳ ಗಿಡ.
ಹಾಂ,
ಸರ್, ರಿಸಲ್ಟ್ ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಯಾವ ಪ್ರಾಡಕ್ಟ್ ಅನ್ನು ಬಳಸಿದ್ರ ಸರ್?
ಇದು ಕಿಸಾನ್ ಕಿಂಗ್ ರೀ, ಡೆವಲಪರ್ ರೀ, ಗ್ರೋತ್.
ನೆಲಕ್ಕೆ ಕೊಟ್ಟಿದ್ದೀರಾ? ಮೂರು ಪ್ರಾಡಕ್ಟ್ ಅನ್ನು ನೆಲಕ್ಕೆ ಕೊಟ್ಟಿದ್ದೀರಾ?
ಹಾಂ, ಮೂರು ಸಲ ನೆಲಕ್ಕೆ ಡ್ರಿಂಚ್ ಮಾಡೀವಿ.
ಎಷ್ಟು ಸಾರಿ ಕೊಟ್ಟಿದ್ದೀರಾ ಸರ್?
ಮೂರು ಸಲ ಅದನ್ನ ಕೊಟ್ಟಿವ್ರಿ, ಎರಡು ಸಲ ಡ್ರಿಂಚ್ ಮಾಡಿ ಇದು ಸ್ಪ್ರೇ ಮಾಡೀವಿ.
ಹಾ, ಕಿಸಾನ್ ಕಿಂಗು ಗ್ರೋತ್ ಸ್ಪ್ರೇ ಮಾಡಿರಾ ಸರ್. ಎಷ್ಟು ಗಣಿಕೆ ಬಂದಿರ್ಬೋದು ಸರ್?
ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ಬಂದಿದೆ
ಹೌದಾ ಚಂದು ಸರ್, ಎಣಿಸ್ತೀರಾ?
ಸರ್ ಎಣಿಸ್ತೇನೆ ರೀ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಆಲ್ರೆಡಿ ಗಣಿಕೆ ಆಗಿದೆ ಸರ್.
ಜೋರ್ ಸರ್. ಇಪ್ಪತ್ಮೂರು ಗಣಿಕೆ
ಇಪ್ಪತ್ಮೂರು ಗಣಿಕೆ ಆಗಿದೆ.
ಇಪ್ಪತ್ತ್ಮೂರು ಗಣಿಕೆ ಆಗಿದೆ.
ಸೆಟ್ಟಿಂಗ್ ಆಗಿದೆ.
ಹಾ,
ಅದ್ರ ಒಳಗೆ ಇನ್ನು ಇಪ್ಪತ್ತೈದು ಇಪ್ಪತ್ತಾರು ಮಟ್ಟ ಗಣಿಕೆನೂ ಇದೆ.
ಒಳಗೆ ಹೋಗಕ್ ಆಗ್ತಾ ಇಲ್ಲ ಅಂದ್ರೆ ಬೆಳೆದಿದೆ.
ಒಳಗೆ ಹೋಗಕ್ ಆಗ್ತಿಲ್ಲ ಸರ್, ಆ ತರ ಬೆಳೆದಿದೆ.
ಒಂದ್ ಈಗ ತೂಕ ಚೆನ್ನಾಗ್ ಬರುತ್ತಲ್ಲ ಇದೀಗ?
ಕ್ವಾಲಿಟಿ ಒಳಗೆ ಚೆನ್ನಾಗಿದೆ ಸರ್.
ಸರ್.
ಗಣಿಕೆ ನೋಡಿ, ಗಣಿಕೆ ನೋಡ್ರಿ,
ನಮ್ಗೆ ಒಂದನೇ ಕುಳೆ ಬಂದಂಗೆ ಬಂದೈತೆ ಸರ್. ಇದು
ಗಣಿಕೆ ಒಂದೇ ಸೈಜ್ ಇದೆ.
ಗಣಿಕೆ ಯಾವ ಟೈಪ್ ಅಂದ್ರೆ ಒಂದು ಒಂದು ಗೇನ್ ಸರ್.
ಒಂದನೇ ಕುಳೆ ಏನು ಮೊದಲನೇದು ಹಾಕ್ತೀವಲ್ರಿ, ಆ ತರ ಬೆಳವಣಿಗೆ ಆಗಿದೆ.
ಹಾ, ಆ ತರ ಬೆಳವಣಿಗೆ ಆಗಿದೆ.
ಈಗ ಎಷ್ಟನೇ ಕುಳೆ ಇರ್ತದೆ? ಇದು ಮೂರನೇ ಕುಳೆ ಇರ್ತದೆ.
ಇದು ಮೂರನೇ ಕುಳೆ ಸರ್
ಮೂರನೇ ಕೊಳಗೆ ಒಂದನೇ ಕೊಳಗೆ ರಿಸಲ್ಟ್ ಬಂದಂಗೆ ಬಂದಿದೆ.
ಬಂದಿದೆ.
ಮೂರ್ ಸತಿ ಕಿಸಾನ್ ಕಿಂಗ್ ಗ್ರೋತ್ ಡೆವಲಪರ್ ನೆಲಕ್ಕೆ ಕೊಟ್ಟಿದ್ರ, ಎರಡ್ ಸತಿ ಕಿಸಾನ್ ಕಿಂಗ್ ಗ್ರೋತ್ ಸ್ಪ್ರೇ ಮಾಡಿರ.
ಹ್ಞೂ ಸರ್, ಹ್ಞೂ, ರಿಸಲ್ಟ್ ಚೆನ್ನಾಗಿದೆ.
ಹೌದಾ? ರಿಸಲ್ಟ್ ಚೆನ್ನಾಗಿದೆಯಾ? ಎಷ್ಟು ತಿಂಗಳೀಗ?
ನಮಗೆ ಒಳ್ಳೆ ರೈತರಿಗೆ ಹೇಳಕ್ಕೆ ಒಂದು ಹೆಮ್ಮೆ ಆಗುತ್ತೆ ಸರ್.
ಕಮ್ಮಿ ಆಗುತ್ತೆ ನೋಡಿ.
ಹ್ಞೂ ಸರ್,
ಗಿಡ ನೋಡಿ, ಗರಿಗಳು ನೋಡಿ,
ಎಲ್ಲ ಗ್ರೀನ್ ಇದೆ
ಇಲ್ಲ ಸರ್, ನೋಡಿ ಸರ್, ಈಗ ಎಲ್ಲದ ಗ್ರೀನ್ನೆಸ್ ಇದೆ ಸರ್, ಫುಲ್ ಒಳಗೆ ಇದು ಇದೆ.
ಗಣಿಕೆ ಸೈಜ್ ತುದಿಯವರೆಗೂ ಒಂದೇ ಸೇಮ್ ಒಂದೇ ತರ ಇದೆ. ಗಣಿಕೆ ಸೈಜ್ ತುದಿಯವರೆಗೂ
ತುದಿಯವರೆಗೂ
ಒಂದೇ ಸರ್.
ಒಂದೇ ಸೈಜ್, ಇನ್ನು ಗಣಿಕೆ ಸೈಜ್ ಕಡಿಮೆ ಆಗಿಲ್ಲ,
ಬಡ್ಡೆಯಿಂದ ತುದಿವರೆಗೂ ಒಂದೇ ಸೈಜ್ ರೀ.
ಹಾ,
ಇನ್ನು ಗ್ರೋತ್ ಸೈಜ್ ಗ್ರೋತ್ ಒಳಗೆ ಇದೆ.
ಇನ್ನು ಗ್ರೋತ್ ಒಳಗಿದೆ.
ರಾಸಾಯನಿಕ ಗೊಬ್ಬರ ಬಳಸಿದಂತ ಪ್ರಾಡಕ್ಟ್ ಬಳಸಿದಂತ ಗಣಿಕೆ ಸೈಜ್ ಕಮ್ಮಿ ಆಗುತ್ತಾ ಹೋಗುತ್ತೆ.
ಹಾ,
ಆದ್ರೆ ಇದು ಯುವ ಪ್ರಾಡಕ್ಟ್ ಯುವ ಮಾರ್ಟ್ ಪ್ರಾಡಕ್ಟ್ ನಾವು ಬಳಸಿದಕ್ಕೆ ನಮಗೆ ಗಣಿಕೆ ಸೈಜು ಒಂದೇ ತರ ಕೊನೆಯವರೆಗೂ ಒಂದೇ
ಕೊನೆವರೆಗೂ ಒಂದೇ ಗಣಿಕೆ ತರ ಹೋಗುತ್ತೆ. ಸ್ಟಾರ್ಟಿಂಗ್ ಇಂದ ಏನ್ ಗಣಿಕೆ ಬರುತ್ತೋ ಅದೇ ತರ ಹೋಗುತ್ತೆ. ಅಂದ್ರೆ ಆರ್ಗ್ಯಾನಿಕಲ್ ಬಳಸಿದಾಗ, ವಿಯೋಮಾರ್ಟ್ ಪ್ರಾಡಕ್ಟ್ ಬಳಸಿದಾಗ ಈ ರಿಸಲ್ಟ್ ಬರುತ್ತೆ.
ಅದೇ ತರ
ಕೆಮಿಕಲ್ ಬಳಸಿದಾಗ ಬರ್ತಾ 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 ಸಣ್ಣಕ್ಕೆ ಆಗ್ತಾ ಬರುತ್ತೆ.
ಸೈಜ್ ಸಣ್ಣ
ಓಕೆ ಸ್ನೇಹಿತರೆ, ಮಲ್ಲಪ್ಪರ ಈ ಕಡೆ ಇನ್ನೊಂದು ಇನ್ನೊಂದು ತೋಟ ಇದೆಯಲ್ಲ, ಈ ತೋಟಕ್ಕೆ ನೀವು ಇಲ್ಲಿ ತೋರಿಸಿದ್ರೆ ನನಗೆ ಈ ತೋಟಕ್ಕೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಹಾಂ, ಇದೆ.
ಬರ್ರಿ ಸರ್.
ಇದು ಸೇಮ್ ದಿನ ಕಡ್ದಿದ್ದು ಸರ್.
ಇನ್ನ ಹದಿನೈದು ದಿನ
ಅಂದ್ರೆ ಒಂದೇ ದಿನ ಕಡ್ದಿದ್ದು.
ಹ್ಞೂ ರೀ.
ಹಾ,
ಆದ್ರೆ ಇದಕ್ಕೆ ಯಾವುದು ಯೂಸ್ ಮಾಡಿಲ್ಲ ಸರ್.
ಇದಕ್ಕೆ ಏನು ಬರೀ ಕೆಮಿಕಲ್ ಯೂಸ್ ಮಾಡಿದ್ರ?
ಕೆಮಿಕಲ್ ಯೂಸ್ ಮಾಡಿ ಯೂರಿಯಾ ಇದು ಇವನ್ ಯೂಸ್ ಮಾಡಿ
ಏನ್ ಯೂಸ್ ಮಾಡಿದಿರಾ ಕೆಮಿಕಲ್?
ಯೂರಿಯಾ ರೀ, ಆಮೇಲೆ ಡಿ ಎ ಪಿ ರೀ, ಇವೆಲ್ಲ ಕೊಟ್ಟಿವಿ ಸರ್.
ಹಾ, ಕೊಟ್ಟಿದ್ದೀರಾ.
ಹ್ಞೂ,
ಬಟ್ ಇಲ್ಲಿ ರಿಸಲ್ಟ್ ಯಾಕೆ ಕಡಿಮೆ ಇದೆಯಲ್ಲ?
ಇದು ಅದಕ್ಕೆ ಅದು ರಾಸಾಯನಿಕ ಇಲ್ರಿ, ಇದು ಆರ್ಗ್ಯಾನಿಕ್ ಐತ್ರಿ, ಇದು ರಾಸಾಯನಿಕ ಬಳಸೈತ್ರಿ.
ಹೌದಾ? ಇದು ಎಷ್ಟು ಗಣಿಕೆ ಸೆಟ್ ಆಗಿದೆ ಚಂದ್ರು ಸರ್?
ಹಿಂಗಾಗಿ
ಸರ್ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು, ಲಾಸ್ಟ್ ಹದಿನೇಳು ಗಂಟೆ
ಹದಿನೇಳು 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 ಹದಿನೆಂಟು ಗಂಟೆಗೆ ಮಾತ್ರ ಇದೆ ಸರ್ ಇದು.
ಹದಿನೇಳು ಗಣಿಕೆ
ಅಂದ್ರೆ ಒಂದೇ ದಿನ ಕಟಾವಾಗಿರೋದು.
ಹ್ಞೂ ರೀ,
ಒಂದು ದಿನ ಇಲ್ಲ, ಹದಿನೈದು ದಿನ ಮುಂಚೆ ಕಟಾವ್ ಸರ್, ಹದಿನೈದು ದಿನ ಆಮ್ಯಾಗ ರೀ ಅದು.
ಮುಂಚಿತವಾಗಿದೆ ಸರ್.
ಹಾ
ಇದು ಅದಕ್ಕಿಂತ ಮುಂಚೆ ರೀ ಇದು.
ಇದು ಮುಂಚೆ ಯಾಕಂದ್ರೆ ಇದು ಹೆಚ್ಚು ಗಣಿಕೆ ಆಗ್ಬೇಕಿತ್ತು, ಅದು ಕಡಿಮೆ ಆಗ್ಬೇಕಾದ್ರೆ ಅದು ಇದು ಕಡಿಮೆ ಇದೆ, ಅದು ಹೆಚ್ಚಿದೆ.
ಹಾಂ
ಹೌದಾ?
ಹಾಂ,
ಆ ವಿವಾ ಮಾಡಿ ಪ್ರಾಡಕ್ಟ್ ಯೂಸ್ ಮಾಡಿದ ಪ್ರಾಡಕ್ಟ್ ಏನು ಯೂಸ್ ಮಾಡಿರಲ್ಲ ಅದ ಗಣಿಕೆನ ಜಾಸ್ತಿ ಇದೆ.
ಜಾಸ್ತಿ ಇದೆ, ಕಮ್ಮಿ.
ಈ ಕೆಮಿಕಲ್ ಏನು ಯೂಸ್ ಮಾಡಿವಲ್ಲ ಅದು ಕಡಿಮೆ ಇದೆ.
ಅದಕ್ಕೂ ಇದಕ್ಕೂ ಏಳು ಗಣಿಕೆ ಫರ್ಕ್ ಅದ ರೀ.
ಮತ್ತು ಗಣಿಕೆ ಒಳಗ ಸರ್, ಇನ್ನೊಂದು ಗಣಿಕೆ ಒಳಗ ಸೈಜ್ ನೋಡ್ರಿ, ನಾಲ್ಕು ಬಾಳ್ ನಾಲ್ಕು ಬಾಳ್ ಗಣಿಕೆ ಇದೆ, ನಾಲ್ಕು ನಾಲ್ಕು ಬಾಳ್ ಇದೆ ಗಣಿಕೆ.
ಹಾ ಹಾ ಹಾ
ವಿವಾ ಮಾಡಿ ಯೂಸ್ ಮಾಡಿದಂತ ಗಣಿಕಿ ಒಂದೊಂದು ಗೇನ್ ಗಣಿಕಿ ಇದೆ.
ಒಂದೊಂದು ಗೇಣಿದೆ.
ಒಂದೊಂದು ಗೇನ್ ಇದೆ.
ಸೂಪರ್. ಮಲ್ಲಪ್ಪರೇ, ಈ ಪ್ರಾಡಕ್ಟ್ ಎಲ್ಲರಿಗೂ ಬಳಸ್ಬೋದು ಅಂತ ಹೇಳ್ಬೋದಾ?
ಹಾಂ, ಹೆಮ್ಮೆಯಿಂದ ಹೇಳಲಿಕ್ಕೆ.
ಯಾರು ಬಂದ್ ಬೇಕಿದ್ರು ನಿಮ್ ತೋಟ ರಿಸಲ್ಟ್ ನೋಡ್ಬೋದಾ?
ಹಾಂ, ನೋಡ್ಬೋದು.
ಬಂದರೆ ಹೇಳ್ಬೋದಾ ವಿವೋಮಾರ್ಟ್ ಪ್ರಾಡಕ್ಟ್ ಬಳಸಿದೀವಿ ಅಂತ?
ಹೇಳ್ಬೋದು. ಹ್ಞೂ.
ಎಲ್ಲಾ ಲೀಡರ್ಸ್ಗೂ ನಮಸ್ಕಾರಗಳು, ಧನ್ಯವಾದಗಳು. ತುಂಬಾ ಅದ್ಭುತವಾದ ರಿಸಲ್ಟ್ ಕೊಟ್ಟಿದ್ರ. ಈ ಯಶಸ್ವಿ ಕಾರ್ಯಾಚರಣೆ ಯಾವಾಗಲೂ ಇದೇ ರೀತಿ ಕಂಟಿನ್ಯೂ ಆಗಲಿ. ನಿಮ್ಮ ಸಹಕಾರ ನಮ್ಮ ಮೇಲೆ ಇರಲಿ. ನನ್ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.